ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಬಾಗಲಕೋಟೆ ಜಿಲ್ಲೆ ಬೀಳಗಿ ಪಟ್ಟಣದ ಗಾಂಧಿ ಸರ್ಕಲ್ ಹತ್ತಿರ ಶ್ರೀ ಅಂಬಾಭವಾನಿ ದೇವಸ್ಥಾನ ನವರಾತ್ರಿ ಉತ್ಸವ ನಿಮಿತ್ತ ಶ್ರೀ ಅಂಬಾಭವಾನಿ ದೇವಸ್ಥಾನ ಟ್ರಸ್ಟ್ ಬೀಳಗಿ, ಜ್ಞಾನದೀಪ ಕಮ್ಯುನಿಟಿ ಡೆವಲಪ್ಮೆಂಟ್ ಸೊಸೈಟಿ ಕೊರತಿ ಪುನರ್ವಸತಿ ಕೇಂದ್ರ ಇವರ ಸಂಯೋಗದಲ್ಲಿ ಜ್ಞಾನದೀಪ ಹಿರಿಯ ಪ್ರಾಥಮಿಕ ಶಾಲೆ ಸಂಗೀತ ಶಿಕ್ಷಕ ಹಾಗೂ ಮಕ್ಕಳಿಂದ ಗಾನಸುಧೆ ಕಾರ್ಯಕ್ರಮ. ಸ್ಥಳ ಅಂಬಾಭವಾನಿ ದೇವಸ್ಥಾನ, ಬೀಳಗಿ. ಸೇವೆ ಶ್ರೀ ಸುಭಾಷ್ ಗೌಡ ಪಾಟೀಲ್ ಸಾಕಿನ್ ಕಂದಗಲ್, ಸಂಗೀತ ಶಿಕ್ಷಕರು, ಸರ್ಕಾರಿ ಪ್ರೌಢಶಾಲೆ ಬನಹಟ್ಟಿ. ಶ್ರೀಮತಿ ಲಕ್ಷ್ಮೀ ಬ ದೇವರಮನಿ, ಕುಮಾರ್ ಸಿದ್ಧಾರ್ಥ್ ಬ ದೇವರಮನಿ. ಸಾಯಂಕಾಲ 6ರಿಂದ 9 ಗಂಟೆವರೆಗೆ ಮಂಗಳವಾರ ದಿನಾಂಕ 30/9/2025ರಂದು ಜರುಗಿತು. ಅಧ್ಯಕ್ಷರಾದಂಥ ತುಳಜಾರಾಮ್ ಮಂಚಲ್ಕರ್, ಉಪಾಧ್ಯಕ್ಷರು ಈಶ್ವರ್ ಸಲಾಕೆ, ನಿರೂಪಣೆ ವಿದ್ಯಾ ಅಂಚಾಟೆ. ಗಾನಸುಧೆ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಲಕ್ಷ್ಮೀ ದೇವರಮನಿ, ವಂದನಾರ್ಪಣೆ ಶ್ವೇತಾ ಲೋಕಾರೆ. ಅಂಬಾಭವಾನಿ ದೇವಸ್ಥಾನ ಕಮಿಟಿ ಬೀಳಗಿ ನವರಾತ್ರಿ ಉತ್ಸವ ಕಾರ್ಯಕ್ರಮವನ್ನು ಅದ್ಧೂರಿಯಾಗಿ ಅನ್ನ ಸಂತರ್ಪಣೆ ಜೊತೆ ಎಲ್ಲ ಸದ್ಭಕ್ತ ಮಂಡಳಿಗೆ ವಂದನಾರ್ಪಣೆ ಮಾಡುತ್ತಾ ಈ ಕಾರ್ಯಕ್ರಮದ ಮುಕ್ತಾಯಗೊಳಿಸಿದರು.
ಆ ದೇವಿಯ ಕೃಪೆಯಿಂದ ಮಳೆಯ ವಾತಾವರಣ ಇನ್ನೂ ಅಷ್ಟು ಕಾಣ್ತಾ ಇಲ್ಲ. ಅದಕ್ಕಾಗಿ ನಮಗೆ ಕೊಟ್ಟಂತ ಸಮಯವನ್ನು ಸದುಪಯೋಗ ಪಡಿಸಿಕೊಂಡು
ಬರುತ್ತಿದ್ದಾರೆ. ಈ ವರ್ಷವೂ ಕೂಡ ಗಾನಸುದೆ ಎಂಬಂತಹ ಕಾರ್ಯಕ್ರಮವನ್ನ ನೆರವೇರಿಸಲಿದ್ದಾರೆ. ಸಂಗೀತದ ನಾದ, ನೃತ್ಯದ ಲಾಸ್ಯ, ಸಾಹಿತ್ಯದ ಮಾಧುರ್ಯ, ಜ್ಞಾನದ ವಿಕಾಸ ಇವೆಲ್ಲವುಗಳ ಸಮ್ಮಿಲನವೇ ಈ ಕಾರ್ಯಕ್ರಮದ ವಿಶೇಷ. ನಿಮ್ಮೆಲ್ಲರ ಸಹಕಾರ ನಮ್ಮ ಕಾರ್ಯಕ್ರಮದ ಯಶಸ್ವಿಗೆ ಕಾರಣ ಎಂದು ಹೇಳುತ್ತಾ ಈ ಕಾರ್ಯಕ್ರಮವನ್ನು ನೆರವೇರಿಸುವವರು ಶ್ರೀಯುತ ಸುಭಾಷ್ ಗೌಡ್ ಪಾಟೀಲ್, ಸರಕಾರಿ ಪ್ರೌಢಶಾಲೆ ಬನಹಟ್ಟಿ, ಸಾಕಿನ್ ಕಂದಗಲ್, ಸಂಗೀತ ಶಿಕ್ಷಕರು. ಅದೇ ರೀತಿಯಾಗಿ ಶ್ರೀಮತಿ ಲಕ್ಷ್ಮೀ ದೇವರಮನಿಯವರು, ಅದೇ ರೀತಿಯಾಗಿ ಅವರ ಸುಪುತ್ರನಾದಂತವರು ಸಿದ್ಧಾರ್ಥ್ ದೇವರಮನಿ ಇವರು ನೆರವೇರಿಸಲಿದ್ದಾರೆ. ತಾವೆಲ್ಲವುಗಳು ಶಾಂತ ಚಿತ್ತದಿಂದ ಆಲಿಸಬೇಕಾಗಿ ಸವಿನಯ ಪ್ರಾರ್ಥನೆಯನ್ನ ಮಾಡುತ್ತೇನೆ.
ಪಂಡಿತ ಅಂತ ಯಾರಾದ್ರೂ ಅದು ಶಬ್ದವನ್ನು ಬಳಸಿದ್ರ ನಾವು ಸಂಗೀತ ಶಿಕ್ಷಕರಿಗೆ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ಅದರದ ಮಹತ್ವ, ಅದರ ಅರ್ಥ, ಅದ್ರ ವ್ಯಕ್ತಿತ್ವನೇ ಆ ರೀತಿ ಅದನ್ನ ಒಳಗೊಂಡಿದೆ ಅಂತ ಹೇಳ್ತೀವಿ. ಹೀಗೆ ಒಂದ್ ಸಣ್ಣದೊಂದು ನಿದರ್ಶನ ನಿಮ್ಗೆ ನೆನ್ಪು ಮಾಡ್ಕೊಡ್ತೀನಿ. ಈ ರೀತಿ ಸಂಗೀತ ಕಾರ್ಯಕ್ರಮ ಅಂತಂದ್ರ ಎಲ್ಲರಿಗೊಂದು ಹುಚ್ಚು, ಕೇಳ್ಬೇಕಲ್ಪ ಅಂತ ಹೇಳಿ. ಆತನಿಗೆ ಅದ್ರ ಸಾಹಿತ್ಯ ತಿಳಿದೇ ಹೋದ್ರನೆ ಸಾಕು. ಆದ್ರೆ ಏನ್ ಮಾಡ್ತಾನ, ಆತನ ತಲೆ ಅಲ್ಲಾಡಿಸುವುದು, ಆ ಒಂದು ಗಾನ ಸುಧಕ್ಕೆ ಮೊರೆ ಹೋಗುವಂತದ್ದು ನಮ್ಮ ನಿಮ್ಮೆಲ್ಲರ ಸ್ವಭಾವ ಅಂತ ಅನ್ಕೋತೀನಿ. ಹೀಗೆ ಒಂದ್ ದಿವಸ ಅಕ್ಬರ್ನ ಆಸ್ಥಾನದಲ್ಲಿ ಈ ರೀತಿ ಸಂಗೀತ ಸುಧೆ ಕಾರ್ಯಕ್ರಮ ನಡೀತಾ ಇರ್ತದೆ. ಅಲ್ಲಿ ಅಕ್ಬರ್ನೇ ತಾನು ಗಾನಸುಧಾ ಮಾಡ್ತಾ ಇರ್ತಾನೆ. ಈ ರೀತಿ ಮಾಡ್ತಿರ್ಬೇಕಾದ್ರೆ ಎಲ್ಲ ಅಲ್ಲಿ ಪ್ರಜೆಗಳು ಏನ್ ಮಾಡ್ತಾರಂದ್ರ ಅಕ್ಬರ್ ಮೆಚ್ಚುಗೆ ಆಗ್ಬೇಕಂತ ಹೇಳಿ ಬಾರಿ ಏನ್ ತಲೆ ಅಲ್ಲಾಡ್ಸೋದು, ಕೈ ಬಡ್ಕೊಳ್ಳೋದು, ಆಹಾ ಓಹೋ ಅಂತ ಹೇಳಿ ಎಲ್ಲಾನು ನಾದ ಮಾಡ್ತಾ ಇರ್ತಾರೆ. ಅದಕ್ಕ ಅದನ್ನ ಬೀರ್ಬಲ್ಲ ಗಮನಿಸ್ತಾನೆ. ಆತ ಗಮನಿಸಿ ಏನ್ ಮಾಡ್ತಾನಂದ್ರ, ಇವ್ರು ಎಷ್ಟೊಂದು ಸಂಗೀತದಲ್ಲಿ ಉತ್ಸಾಹ ಆಗಿ ಕೂತಿದಾರಲ್ಲ ಪ್ರಜೆಗಳಂತ ಹೇಳಿ, ನಾಳೆ ಇವ್ರನ್ನ ಪರೀಕ್ಷೆ ಮಾಡ್ಬೇಕಂತ ಹೇಳಿ ಆತ ಏನ್ ಹೇಳ್ತಾನಂದ್ರ ಅಕ್ಬರ್ ಹತ್ರ ಹೋಗ್ತಾನ. ಹೋಗಿ ಏನ್ ಹೇಳ್ತಾನಂದ್ರ, ಅಕ್ಬರ್ ಮಹಾರಾಜ್ರೇ, ನೀವೇನೋ ಸಂಗೀತವನ್ನ ಮಾಡ್ತೀರಿ, ನಿಮ್ಮ ಸಂಗೀತಕ್ಕೆಲ್ಲ ಬಹಳ ತಲೆ ಅಲ್ಲಾಡ್ಸಿ ಬಹಳ ಭಕ್ತಿಯಿಂದ ಎಲ್ಲರೂ ಕೇಳ್ತಾ ಇದ್ದಾರೆ ಅಂತ ಹೇಳ್ದ. ನೋಡು, ನಾ ಎಷ್ಟೊಂದು ಅದ್ರೊಳಗೆ ಪ್ರವೀಣನಾಗಿದ್ದೀನಿ, ಹೆಂಗ್ ಸಂಗೀತ ಮಾಡ್ತಿದ್ನಿ, ಎಲ್ಲಾ ಪ್ರಜೆಗಳು ಬಹಳ ಉತ್ಸುಕತೆಯಿಂದ ಕೇಳ್ತಾರಲ್ಲ, ಹೆಂಗೈತ್ ನನ್ನ ಸಂಗೀತ ಒಂದು ಶಕ್ತಿ ಅಂತ ಹೇಳಿ ಆ ಮಹಾರಾಜ ಮತ್ತೆ ಹೇಳ್ತಾನ. ಅವಾಗ ಬೀರ್ಬಲ್ಲ ಹೇಳ್ತಾನ, ನೀವು ತಪ್ಪು ತಿಳ್ಕೊಂಡಿರಿ, ನಾಳೆಗೆ ಇದನ್ನ ಸುಮ್ಮನೆ ನಿಮ್ಮ ಒಂದು ಅಭಿಮಾನಗೋಸ್ಕರ ಅಥವಾ ನಿಮ್ಮನ್ನ ಮೆಚ್ಚುಗೆಗೊಳಿಸುವ ಸಲುವಾಗಿ ಆ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು ಇದನ್ನ ಸಾಬೀತುಪಡಿಸ್ತೀನಿ ಅಂತ ಹೇಳ್ತಾನೆ. ಹಾಗಾದ್ರೆ ಸಾಬೀತುಪಡಿಸು, ನೀ ಸುಳ್ಳು ಹೇಳ್ತಿದಿ, ಅವರೆಲ್ಲರೂ ನನ್ನ ಸಂಗೀತವನ್ನ ಮೆಚ್ಚಿಕೊಂಡು ತಲೆ ಅಲ್ಲಾಡಿಸ್ತಾ ಇದ್ದಾರೆ ಅಂತ ಹೇಳ್ತಾರ. ಅದಕ್ಕೆ ಈತ ಏನ್ ಮಾಡ್ತಾನಂದ್ರ, ಮಹಾರಾಜರು ಇಲ್ಲದೆ ಇದ್ದಾಗ ಎಲ್ಲಾ ಪ್ರಜೆಗಳಿಗೆ ಏನ್ ಹೇಳ್ತಾನಂದ್ರ, ನಾಳೆ ಮತ್ತೆ ಸಭೆಯಲ್ಲಿ ಸಂಗೀತ ನಡೀತಾ ಇದೆ, ಮಹಾರಾಜರು ಹಾಡ ಹಾಡ್ತಾ ಇದ್ರ, ಯಾರಾದ್ರೂ ನೀವು ತಲೆ ಅಲ್ಲಾಡ್ಸಿದ್ರೆ ನಿಮ್ ತಲೆಯನ್ನು ತೆಗಿ ಅಂತ ಹೇಳಿ ಆಜ್ಞೆ ಆಗಿದೆ ಅಂತ ಹೇಳ್ಬಿಡ್ತಾನೆ. ಅದಕ್ಕೆಲ್ಲಾ ಪ್ರಜೆಗಳು ಗಾಬರಿಯಾಗಿ ಏನ್ ಮಾಡ್ತಾರ, ತಟಸ್ಥಾಗಿ ಕೂತ್ ಬಿಡ್ತಾರ. ಮತ್ತೆ ಸಂಗೀತ ಕಾರ್ಯಕ್ರಮ ನೋಡ್ತಾರ, ನಡೀತಾ ಇರ್ತದ, ಒಬ್ರು ತಲೆ ಅಲ್ಲಾಡ್ಸುದಿಲ್ಲ. ಅವಾಗ ಮಹಾರಾಜನ್ಗೆ ಅಕ್ಬರ್ಗೆ ಅನಿಸ್ತದ, ಏನಿದು ವಿಚಿತ್ರ, ನಿನ್ನೆ ತಕ ಎಷ್ಟೆಲ್ಲ ಮಗ್ನರಾಗಿದ್ರು ನನ್ನ ಸಂಗೀತ ಕೇಳ್ಕೊತ, ಇವತ್ತು ಒಬ್ರು ಅದ್ರೊಳಗ ಇಂಟ್ರೆಸ್ಟ್ ತೋರಿಸ್ತಾ ಇಲ್ಲಲ್ಲ, ಆಸಕ್ತಿ ವಹಿಸ್ತಾ ಇಲ್ಲಲ್ಲ ಅಂತ ಅನ್ಕೋತಾನ. ಅನ್ಕೊಂಡ ಇದ್ದಾಗ ಅದು ಅಲ್ಲಿಗೆ ಮುಗೀತದ. ಆದ್ರ ಅದ್ರೊಳಗ ಒಬ್ಬನೇ ಒಬ್ಬ ತಲೆ ತೆಗೆದ್ರು ಪರವಾಗಿಲ್ಲ, ಸಂಗೀತ ಹುಚ್ಚ ಹೆಂಗಿರ್ತದಂದ್ರ ಆತ ಒಬ್ಬನ ತಲೆ ಅಲ್ಲಾಡಿಸ್ತಾ ಇರ್ತಾನ. ಅದಕ್ಕೆ ಹೇಳ್ತಾನ, ಸುಮ್ನೆ ಸಂಗೀತ ಅಂದ್ರೆ ಎಲ್ಲಾರು ಕೂಡ್ತಾರಂತ ಕೂಡುದಲ್ಲ, ಅದ್ರೊಳಗ ಆಸ್ವಾದನೆ ಮಾಡ್ಬೇಕು, ಅದ್ರ ಅಭಿರುಚಿ ಇದ್ದವ್ರು ಮಾತ್ರ ಇಲ್ಲಿ ಸಂಗೀತಕ್ಕೆ ಬಂದ್ ಸೇರ್ತಾರ ಅನ್ನೋದಕ್ಕೆ ನೀವೆಲ್ಲ ಇವತ್ತು ಸಾಕ್ಷೀಕರಿಸಿದಕ್ಕಾಗಿ ನಿಮಗೆಲ್ಲ ಒಂದು ಈ ಅಂಬಾಭವಾನಿ ಟ್ರಸ್ಟ್ ಇಂದ ಹಾಗೂ ನಮ್ಮ ಜ್ಞಾನದೀಪ ಕಮ್ಯುನಿಟಿ ಡೆವಲಪ್ಮೆಂಟ್ ಸಂಸ್ಥೆಯಿಂದ ಇನ್ನೊಮ್ಮೆ ತಮಗೆಲ್ಲರಿಗೆ ಸ್ವಾಗತವನ್ನು ಕೋರುತ್ತಾ ಇದೀಗ ನಾವು ಗಾನಸುಧೆ ಸಂಗೀತ ಕಾರ್ಯಕ್ರಮವನ್ನು ನಿರ್ವಹಿಸ್ತಾ ಇದ್ದೇವೆ. ಪ್ರಥಮ ಇದೊಂದು ಲೂತಿ ಸರ್ ಅವರ ಪ್ರೇರಣೆಯಿಂದ, ಯಾಕಂದ್ರ ನಮ್ಮ ಲಕ್ಷ್ಮೀ ದೇವರ ಮನೆಯವರು ಲೂತಿ ಸರ್ ಅವರ ಒಬ್ಬರ ಶಿಷ್ಯರಾಗಿ ಅವರ ಕೈಯಲ್ಲಿ ಶಿಕ್ಷಣವನ್ನ ಪಡೆದಂತವ್ರು. ಅವರಿಗೆ ತುಂಬಾ ಪ್ರಿಯವಾದ ಶಿಷ್ಯ ಅಂತ ಹೇಳಿ ಅವರ ಪ್ರತಿ ಸರಿನೂ ಇಲ್ಲಿ ಬಂದು ಅವ್ರ ಮುಂದೆ ಕುಂತಿರ್ತಾರೆ. ಇವತ್ತು ನಮ್ಮ ಶಿಷ್ಯ ಸಂಗೀತ ಅಂತ ಹೇಳಿ ಅವರ ಒಂದು ಪ್ರೇರಣೆಯಿಂದಲೇ ಈ ಒಂದು ಗೀತೆಯನ್ನ ಅವರ ತಮ್ಮ ಮೈಗೂಡಿಸಿಕೊಂಡಂತವ್ರು. ದಯವಿಟ್ಟು ಅವರಿಗೆ ಕೂಡ ನಮ್ಮ
ಕಂಡಿಲ್ಲ. ಕಾಣದ ಕೈಲಾಸ ನಾನು ಕಂಡಿಲ್ಲ, ಕಾಣದ ದೇವರಿಗೆ ನಾ ಕೈ ಮುಗಿದಿಲ್ಲ. ಕಣ್ಣೆದುರಿಗೆ ಕಾಣುವ ಕಾರುಣ್ಯ ತುಂಬಿರುವ, ಕಣ್ಣೆದುರಿಗೆ ಕಾಣುವ ಕಾರುಣ್ಯ ತುಂಬಿರುವ, ಕಾಯಕದ ಶಿವ ಸೇವೆ ಮಾಡುವ ನನ್ನ ಭಾಗ್ಯದ ದೇವರು ಗುರು ಪುಟ್ಟರಾಜರು. ಸಂಗೀತದೊಂದು ಕಣ್ಣು, ಸಾಹಿತ್ಯದೊಂದು ಕಣ್ಣು, ಸಂಗೀತದೊಂದು ಕಣ್ಣು, ಸಾಹಿತ್ಯದೊಂದು ಕಣ್ಣು, ನಾಟ್ಯ ಕಲೆದೊಂದು ಕಣ್ಣು, ನಾಟ್ಯ ಕಲೆದೊಂದು ಕಣ್ಣು, ಇಂಥ ಮೂರು ಕಣ್ಣುಳ್ಳ ನನ್ನ ಭಾಗ್ಯದ ದೇವರು.
ಒಂಟೆ ದೇವಸ್ಥಾನದಲ್ಲಿರುವ ಗಂಟೆ, ಈ ಪ್ರೀತಿಯ ಸನ್ಮಾನವನ್ನು ನಾವು ನೀವು ಮರೆಯುವುದುಂಟೆ? ಹೋದ ವರ್ಷ ಬಸವನ ಬಾಗೇವಾಡಿ ಅವರ ಅಂಬಾಬಾಯಿ ದೇವಸ್ಥಾನ ಟ್ರಸ್ಟ್ ಅಲ್ಲಿಯೂ ಇದೆ ಬಸವನ ಬಾಗೇವಾಡಿ. ಅವ್ರು ಮೊದ್ಲೇ ಬುಕ್ ಮಾಡಿದಿರಿ. ಆದ್ರೆ ಇವ್ರು ನಮ್ ಗಾನಸುದೆ ಕಾರ್ಯಕ್ರಮದವ್ರು ಏನಂದ್ರ ಪ್ರತಿ ವರ್ಷ ಇಲ್ಲಿ ಕಾರ್ಯಕ್ರಮ ಕೊಡ್ತಾ ಇದಾರಲ್ರಿ, ಇದನ್ನ ಬಿಟ್ಟು ಹೋಗ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಅವ್ರು ಮನವಿ ಮಾಡ್ಕೊಂಡಿದೀವಿ. ಈ ಒಂದು ಅಷ್ಟಮಿ ದಿವಸ ಬಿಟ್ಟು ನೀವು ಮಧ್ಯೆ ಯಾವತ್ತಾದ್ರೂ ಇಟ್ಕೊಂಡ್ರೆ ಅವ್ರು ಬರ್ಲಿಕ್ಕೆ ತಯಾರಿದಾರ. ಅಲ್ಲಿ ಕೂಡ ಅವ್ರು ಏನೇನೋ ಅಪೇಕ್ಷಿಸುವುದಿಲ್ಲ, ಅಲ್ಲಿ ಬಂದು ಸೇವೆಯನ್ನ ಸಲ್ಲಿಸಿದಾರ. ನೀವು ಯಾವಾಗಾದ್ರೂ ಈ 9 ದಿನದಲ್ಲಿ ಅಷ್ಟಮಿ ದಿವಸ ಬಿಟ್ಟು ನೀವು ಆ ಕಾರ್ಯಕ್ರಮವನ್ನು ನಿಗದಿಪಡಿಸ್ಕೊಂಡ್ರ ಅವ್ರು ಬಂದು ಅಲ್ಲಿ ಸೇವಾ ನೀಡ್ತಾರಂತ ಅವ್ರ ಮೂಲಕ ನಾ ತಿಳಿಸ್ತಾ ಇದ್ದೀನಿ.
ಭವಸಾರ್ ಸಮಾಜ ಬೀಳಗಿ 1981ರಲ್ಲಿ ಹನುಮಂತ್ ತೇಜಪ್ಪ ಅಂಬೋರೆ, ಸಿಂತ್ರೆ ಹವಾಲ್ದಾರು ಹಾಗೂ ದತ್ತಾತ್ರೇಯ ಮಹೇಂದ್ರಕರ್ ಚಿಮುಲ್ಗಿ ಅವರ ನೇತೃತ್ವದಲ್ಲಿ ವಿಠೋಬ ಮಂದಿರದಲ್ಲಿ ಈ ಸಮಾಜ ಚಿಕ್ಕ ಸಮಾಜವಾಗಿ ಪ್ರತಿಷ್ಠಾಪಿಸಲಾಯಿತು. ಅಂದಿನಿಂದ ಇಂದಿನವರೆಗೂ ಸತತ ಹೋರಾಟ ಮಾಡ್ತಾ ಮಾಡ್ತಾ ಸಮಾಜದ ಏಳಿಗೆಗಾಗಿ ಸಕಲರು ಎಲ್ಲರೂ ಶ್ರಮವಹಿಸಿ, ಹಿಂದಿನ ಅಧ್ಯಕ್ಷರಾಗಲಿ ನಂತರದ ಅಧ್ಯಕ್ಷರಾಗಲಿ ಎಲ್ಲರೂ ಶ್ರಮವಹಿಸಿ ದುಡಿದು ಈ ಮಟ್ಟಕ್ಕೆ ಸಮಾಜವನ್ನು ತಂದು ನಿಲ್ಲಿಸಿದರು. ಅದಾದ ನಂತರ ತುಳಜಾರಾಮ್ ಮಂಚಲ್ಕರ್ ಅವರು 2000ನೇ ಇಸ್ವಿಯಲ್ಲಿ ತುಳಜಾರಾಮ್ ಮಂಚಲ್ಕರ್ ಅವರು ಅಧ್ಯಕ್ಷರಾದ ನಂತರ ಸಮಾಜ ಶ್ರೇಯೋಭಿವೃದ್ಧಿಗಾಗಿ ಸಾಕಷ್ಟು ದುಡಿದು ಸಮಾಜದ ಮಂದಿರವನ್ನು ನಿರ್ಮಿಸಬೇಕು, ನಾವು ಮಂದಿರವನ್ನು ಕಟ್ಟಬೇಕು, ದೇವಿಯನ್ನು ಪ್ರತಿಷ್ಠಾಪನೆ ಮಾಡಬೇಕೆಂಬ ಛಲದಿಂದ ಹಗಲಿರುಳು ದುಡಿದು ಅಶೋಕ್ ಅಂಬೋರೆ ಅವರು, ಸಾರಿ, ಅಶೋಕ್ ದೇವಗಿರ್ಕರ್ ಅವರು, ತುಳಜಾರಾಮ್ ಮಂಚಲ್ಕರ್ ಅವರು ಹಾಗೂ ಪಾಂಡುರಂಗ ಅಂಬೋರೆ ಅವರು, ಈಶ್ವರ್ ಸುಲಾಖೆ ಅವರು ಮತ್ತು ದಿಲೀಪ್ ಅಂಬೋರೆ ಅವರು ನೇತೃತ್ವದಲ್ಲಿ ಹೋರಾಟಗಳಾಗಿ ಕೋರ್ಟ್ ಕಟಕಟೆ ಮೆಟ್ಟಿಲು ಏರುವುದರ ಮುಖಾಂತರವಾಗಿ ಇಲ್ಲಿವರೆಗೆ ಹೋರಾಟ ಮಾಡಿ ಅಂಬಾಭವಾನಿಗೆ ಒಂದು ಜಾಗವನ್ನು ಹುಡುಕಿ ಅಂಬಾಭವಾನಿಯನ್ನು ಪ್ರತಿಷ್ಠಾಪಿಸಿ ಬೀಳಿಗೆಯ ನಗರದ ಮಧ್ಯ ಜಾಗದಲ್ಲಿ ಶ್ರೀ ದೇವಿಯನ್ನು ಪ್ರತಿಷ್ಠಾಪಿಸಿ ಪ್ರತಿ ವರ್ಷವೂ ದೇವಿಗೆ ಘಟಸ್ಥಾಪನೆ ಮಾಡಿ ಎಲ್ಲರನ್ನು ಸೇರಿಸಿ ಈ ದೇವಿಗೆ ಮಂಗಳಾರತಿ ಮಾಡುವುದರ ಮೂಲಕ 9 ದಿನಗಳ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುತ್ತಾ ಬಂದಿದ್ದಾರೆ. ಆದರೆ ಈ ದೇವಿ ಕಾರ್ಯಕ್ರಮ ಯಶಸ್ವಿಯಾಗಿ ಗೊಳಿಸಲು ಸಾಕಷ್ಟು ಮಹನೀಯರು, ದಾನಿಗಳು, ಕೊಡಗೈ ದಾನಿಗಳು ಮುಂದೆ ಬಂದು ಈ ದೇವಿಯ ಮಂದಿರಕ್ಕೆ ಸಹಾಯ ಮಾಡಿ ಈ ದೇವಿಯ ಸಕಲ ವ್ಯವಸ್ಥೆಯನ್ನು ಮಾಡಿ ಈ ಮುಂಬರುವ ದಿನಗಳಲ್ಲಿ ಈ ದೇವಿಗೆ ಉತ್ತರೋತ್ತರವಾಗಿ ಬೆಳೆದು ಸಮಾಜ ಶ್ರೇಯೋಭಿವೃದ್ಧಿಯ ಹೊಂದಲಿ ಎಂದು ಈ ಕಾರ್ಯಕ್ರಮದ ಮೂಲಕ ತಮ್ಮೆಲ್ಲರಲ್ಲಿ ಬೇಡಿಕೊಳ್ಳುತ್ತಾ, ಈ ದೇವಿ ಪ್ರತಿ ವರ್ಷವೂ ಇದೇ ತರನಾಗಿ ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲಿ ಮತ್ತು ಅದೇ ತರನಾಗಿ ಭಕ್ತರನ್ನು ಹೆಚ್ಚಿಗೆ ಬಳಸಲಿ ಎಂದು ಬೇಡಿಕೊಳ್ಳುತ್ತೇನೆ.
ಹೆಸರು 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 ಹೆಸರು.
ನನ್ನ ಹೆಸರು ಪ್ರಕಾಶ್ ಮಂಚಲ್ಕರ್, ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಅಂಬಾಭವಾನಿ ದೇವಸ್ಥಾನದ ಯುವ ಕಮಿಟಿಯ ಅಧ್ಯಕ್ಷನಾಗಿ ಇಂದು ಈ ಕಮಿಟಿಯ ಮುಖಾಂತರ ನಾನು ನಿಮಗೆ ಬೇಡಿಕೊಳ್ಳುತ್ತಿದ್ದೇನೆ.
ಪ್ರತಿಷ್ಠಾಪನೆ ಮಾಡಿದರು. ಆ ಪ್ರತಿಷ್ಠಾಪನೆಯ ನಂತರ ಈಗ ಒಬ್ಬೊಬ್ಬರಾಗಿ ನಮ್ಮ ಶ್ರೇಯ ಅಭಿವೃದ್ಧಿಗಾಗಿ ಕೇವಲ ಒಂದು 8ನೇಯಿಂದ ಹಿಡಿದು ನಮ್ಮ ಸಮಾಜ ಬಹಳ ಚಿಕ್ಕದು ಮತ್ತು ಬಡತನದಿಂದ ಕೂಡಿದಂಥ ಸಮಾಜ, ಬಹಳ ಚಿಕ್ಕ ಸಮಾಜ ದುಡ್ಕೊಂಡು ತಿಂದು ರಾತ್ರಿ ತಮ್ಮ ಆಹಾರದ ಮುಗಿ ಹೋಗುದು. ಅದರಲ್ಲಿಯೇ 8ನೇ ಮತ್ತು 1 ರೂಪಾಯಿಗಳನ್ನು ಪಂಡಿಗೆ ಹಾಕಿ ಅದೇ ಬಂದಂಥ ಪಂಡಿನಿಂದ ಈ ದೇವಸ್ಥಾನದ ಶ್ರೇಯೋಭಿವೃದ್ಧಿಗಾಗಿ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ ಒಂದು ಉತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರ ಪ್ರಯುಕ್ತವಾಗಿ ಒಮ್ಮೆ ಸೋಲಾಪುರದಿಂದ ಉತ್ಸವ ಮೂರ್ತಿಯನ್ನು ತಂದು ಬೀಳಿಗೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಅದರ ದೇವಸ್ಥಾನವನ್ನು ಕಟ್ಟಿದರು. ಆ ದೇವಸ್ಥಾನ ಬಹಳ ಚಿಕ್ಕದಾಗಿತ್ತು. ಅದೇ ರೀತಿಯಾಗಿ ಸರ್ಕಾರದಿಂದ ಅನುದಾನವನ್ನು ಪಡೆದುಕೊಂಡು ಸಮಾಜದಿಂದ ಬೇಡಿ ಅನುದಾನವನ್ನು ಕಾಣಿಕೆಯನ್ನು ಪಡ್ಕೊಂಡು ಅದೇ ರೀತಿಯಾಗಿ ನಮ್ಮ ಅಂಬಾಭವಾನಿ ಭಕ್ತರ ಒಂದು ಮಾರ್ಗದರ್ಶನದಲ್ಲಿ ಅವರು ಕೊಟ್ಟಂಥ ಒಂದು ಕಾಣಿಕೆಯಲ್ಲಿ ಬೃಹತ್ತಾದಂಥ ಒಂದು ದೇವಾಲಯ ಈಗ ನಿರ್ಮಾಣ ಆಗಿದೆ. ಇಂತಹ ದೇವಾಲಯ ನಮ್ಮ ಬೀಳಗಿ ತಾಲೂಕಿನಲ್ಲಿ ಎಲ್ಲಿ ಇಲ್ಲ. ಈ ಬೀಳಗಿಯ ಒಂದು ನಗರ ಮಧ್ಯದಲ್ಲಿ ಇರುವುದರಿಂದ ಈ ಒಂದು ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡ್ತಾ ಇದ್ದಾಳೆ. ಅಂತಹ ಅಂಬಾಭವಾನಿ ಇವತ್ತಿನ ದಿವಸ ಒಂದು ಬೃಹತ್ ಆಕಾರದಲ್ಲಿ ಬೆಳೆದು ಅತ್ತ ಸುಮಂಗಲಿಯರು ಬಹಳ ಭಕ್ತಿಯಿಂದ ನಡೆದುಕೊಳ್ತಾ ಇದ್ದಾರೆ. ಪ್ರತಿ ದಿವಸ ಏನಾಗ್ತಾ ಇದೆ ಅಂದ್ರೆ ಬೆಳಿಗ್ಗೆ ಒಂದು ಪೂಜೆ ಕಾರ್ಯಕ್ರಮ ಆಗ್ತದೆ. ಆಷಾಢ ಮಾಸದಲ್ಲಿ ಪ್ರತಿ ಆಷಾಢ ತಿಂಗಳ ಪೂರ್ಣ ಅವರಿಗೆ ಆರತಿ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ಈ ಶ್ರಾವಣ ಈ ದಸರಾ ಹಬ್ಬದಲ್ಲಿ ವಿಶೇಷವಾಗಿ ಈ
ಅನ್ನ ಪ್ರಸಾದ ಒಂದು, ಅನ್ನ ಪ್ರಸಾದದೊಂದು, ಅನ್ನ ಪ್ರಸಾದದೊಂದು.
ಮತ್ತು ನವರಾತ್ರಿಯಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಇದೆ. ಬೆಳಿಗ್ಗೆ ಸಾಯಂಕಾಲ ಆರತಿ ಕರ್ಮ ಮುಗಿದು ಸುಮಂಗಲಿಯರು ತಮ್ಮ ಆರತಿ ಕಾರ್ಯಕ್ರಮದ ವಿಜೃಂಭಣೆಯಿಂದ ಆಚರಿಸಿ ಹೋಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಆಷಾಢ ಮಾಸದ ಅಷ್ಟಮಿ ದಿವಸದಿಂದ ಹಿಡಿದು ನಿಮ್ಮ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಇರ್ತದೆ. ಆಮೇಲೆ ಆಷಾಢ ಮಾಸದಲ್ಲಿಯೂ ಅನ್ನ
ಈ ಪ್ರಕಾರ ದೇವಸ್ಥಾನದ ಒಂದು ಜೀರ್ಣೋದ್ಧಾರ ಮಾಡಿದರು. ಹಂತ ಹಂತವಾಗಿ ಬೆಳವಣಿಗೆ ಮಾಡ್ಕೊಂಡ ಈ ಸಮಾಜದಲ್ಲಿ ಎಲ್ಲರಿಗೂ ಆಹ್ವಾನ, ಅವರೇ ಮಾಡ್ಬೇಕಂತ ಏನಿಲ್ಲ, ಬೇರೆದವರಿಗೆ ಒಂದು ಅವಕಾಶವನ್ನು ಕೊಡ್ತಾರೆ ಎಲ್ಲದಕ್ಕೂ. ಇದು ಒಂದೇ ಅಲ್ಲ, ಪ್ರತಿಯೊಂದು ಕಾರ್ಯಕ್ರಮ ನಾವು ಕಾಮನ್ ಆಗಿ ಎಲ್ಲ ಒಳಗೆ ನಾವು ಬೇರೆಯವರಿದ್ದರು ಒಳಗೆ ಕಾಮನ್ ಆಗಿ ಎಲ್ಲರನ್ನೂ ಒಳಗೊಂಡು ತಮ್ಮ ಕೆಲಸ ಮಾಡ್ತಾರೆ ಸರ್. ಇದಕ್ಕೆ ನಾವು ಮೆಚ್ಚುಗೆ ಐತಿ. ಪ್ರಜಾ ರಾಜ ಪ್ರಜಾಪ್ರಭುತ್ವ ಹೆಂಗೆ.
ಹಲೋ, ನಾನು ಪಾಂಡುರಂಗ್ ತುಳಜಾರಾಮ್ ಅಂಬೋರೆ ಅಂತ ಭಾವಸಾರ ಕ್ಷತ್ರಿಯ ಸಮಾಜದ ಸಹಕಾರದಾರ್ಥಿಯಾಗಿ ಕೆಲಸ ಮಾಡ್ತಿದ್ದೇನೆ. ಈ ದೇವಸ್ಥಾನದ ಅಭಿವೃದ್ಧಿಗಾಗಿ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಇನ್ನುಳಿದ ಎಲ್ಲ ಸದಸ್ಯರನ್ನು ತೆಗೆದುಕೊಂಡು ಸಮಸ್ತ ಈ ದೇವಿಯ ಕಾರ್ಯಕ್ರಮಕ್ಕಾಗಿ ಎಲ್ಲರೂ ಹಗಲಿರುಳು ದುಡಿಯುತ್ತಾ ಎಲ್ಲರೂ ಶ್ರಮಿಸಿದ್ದಾರೆ. ಮತ್ತು ಈ ಸರ್ಕಾರಿ ಅನುದಾನ ಬಂದಿದೆ. ಸದ್ಭಕ್ತರು, ಬೀಳಗಿಯಲ್ಲಿರ್ತಕ್ಕಂಥ ಎಲ್ಲ ಸದ್ಭಕ್ತರ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಇಲ್ಲಿ ಯಾವುದೇ ಆದಂಥ ಜಾತಿ ಭೇದ ಯಾವುದೇ ಇಲ್ಲ. ಎಲ್ಲರೂ ಬರಬಹುದು, ಎಲ್ಲರೂ ದರ್ಶನ ಪಡೆಯಬಹುದು, ದೇವಿ ಕೃಪೆಗೆ ಪಾತ್ರರಾಗಬಹುದು. ಸಮಸ್ತ ಬೀಳಗಿ ತಾಲೂಕಿನ ಸಮಸ್ತ ಭಕ್ತರಿಗೆಲ್ಲರಿಗೂ ಈ ದೇವಿ ಕರುಣಿಸಲಿ ಎಂದು ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕು ಭಾವಸಾರ ಕ್ಷತ್ರಿಯ ಸಮಾಜದ ಅಂಬಾಭವಾನಿ ದೇವಸ್ಥಾನ ಟ್ರಸ್ಟ್ ಕಮಿಟಿ, ಬೀಳಗಿ.